ಯರಗಂಬಳಿಯಲ್ಲಿ ಅಕ್ರಮ ಗಣಿಗಾರಿಕೆ ನಿಲ್ಲಿಸುವಂತೆ ಒತ್ತಾಯಿಸಿ ಡಿಸಿಗೆ ಮನವಿ. ಚಾಮರಾಜನಗರ ಜಿಲ್ಲೆಯ ಯಳ್ಳಂದೂರು ತಾಲೂಕಿನ ಯರಗಂಬಳಿ ಗ್ರಾಮದಲ್ಲಿ ಕಾನೂನು ಉಲ್ಲಂಘಿಸಿ ಅಕ್ರಮವಾಗಿ ನಡೆಸುತ್ತಿರುವ ಗಣಿಗಾರಿಕೆಯನ್ನು ಕೂಡಲೇ ನಿಲ್ಲಿಸಬೇಕು ಎಂದು ಒತ್ತಾಯಿಸಿ ಗ್ರಾಮಸ್ಥರು ಜಿಲ್ಲಾಧಿಕಾರಿಗೆ ಮನವಿ ಸಲ್ಲಿಸಿದರು. ನಗರದ ಜಿಲ್ಲಾಡಳಿತ ಭವನದ ಜಿಲ್ಲಾಧಿಕಾರಿ ಕಚೇರಿ ಸಭಾಂಗಣದಲ್ಲಿ ಜಿಲ್ಲಾಧಿಕಾರಿ ಶ್ರೀರೂಪಾ ಅವರಿಗೆ ಮನವಿ ಸಲ್ಲಿಸಿದರು. ಗ್ರಾಮದ ಸರ್ವೆ ನಂಬರ್ 711/1, 711/2, 711/3ರಲ್ಲಿ ಖಾಸಗಿ ವ್ಯಕ್ತಿಯೊಬ್ಬರು ಗಣಿಗಾರಿಕೆ ನಡೆಸುತ್ತಿದ್ದಾರೆ. ಅಲ್ಲದೆ 710/1ರ ಸರ್ಕಾರಿ ಜಮೀನನ್ನು ಅಕ್ರಮವಾಗಿ ಒತ್ತುವರಿ ಮಾಡಿಕೊಂಡು ಕಾನೂನು ಉಲ್ಲಂಘಿಸಿ ಗಣಿಗಾರಿಕೆ ನಡೆಸುತ್ತಿರುವುದರಿಂದ ಸ್ಥಳೀಯರಿಗೆ ತೊಂದರೆಯಾಗುತ್ತಿದ್ದು, ಆರೋಗ್ಯದ ಮೇಲೆ ದುಷ್ಪರಿಣಾಮ ಬೀರಿದೆ. ಗಣಿಗಾರಿಕೆ ಸ್ಥಳದ 20 ಮೀಟರ್ ಅಂತರದಲ್ಲಿ ಕಬಿನಿ ವಿತರಣಾ ನಾಲೆ ಇದೆ. ಗಣಿಗಾರಿಕೆಯಿಂದ ನೀರಾವರಿ ಕಾಲುವೆ ಬದಿಯ ರಸ್ತೆ ಕುಸಿಯುತ್ತಿದೆ. ಕ್ವಾರಿಯ ಅಕ್ಕಪಕ್ಕದಲ್ಲಿ ಜನವಸತಿ ಪ್ರದೇಶ, ಕೆರೆ, ಕಬಿನಿ ನಾಲೆ ಮತ್ತು ಶಾಲೆ ಇದೆ. ಬೋರ್ವೆಲ್ನಲ್ಲಿ ಕಬ್ಬಿಣಾಂಶ ಹೆಚ್ಚಿರುವ ನೀರು ಬರುತ್ತಿದ್ದು, ಜನರಿಗೆ ಆರೋಗ್ಯ ಸಮಸ್ಯೆಗಳು ಕಂಡುಬರುತ್ತಿವೆ. ಹಲವಾರು ಜನ ಮಾರಣಾಂತಿಕ ರೋಗಗಳಿಗೆ ತುತ್ತಾಗಿ ಸಾವನ್ನಪ್ಪಿದ್ದಾರೆ. ಬಿಆರ್ಟಿ ಹುಲಿ ಸಂರಕ್ಷಿತ ಪ್ರದೇಶದ ಹತ್ತಿರವಿರುವುದರಿಂದ ಹುಲಿ ಮತ್ತು ವನ್ಯಜೀವಿಗಳಿಗೆ ತೊಂದರೆಯಾಗುತ್ತಿದೆ. ಸುವರ್ಣಾವತಿ ಸೇತುವೆ ಮೇಲೆ ಅತಿ ಭಾರ ತುಂಬಿದ ಲಾರಿಗಳು ಸಂಚರಿಸುತ್ತಿದ್ದು, ಸೇತುವೆಗೆ ತೊಂದರೆಯಾಗುತ್ತಿದೆ. ಗಣಿಗಾರಿಕೆಯಲ್ಲಿ ಕೆಲಸ ನಿರ್ವಹಿಸುತ್ತಿರುವ ಕಾರ್ಮಿಕರಿಗೆ ಕನಿಷ್ಠ ವೇತನ, ಇಎಸ್ಐ ಮತ್ತು ಗ್ರಾ ಪಿಎಫ್ ಸೌಲಭ್ಯ ಹಾಗೂ ಸುರಕ್ಷಾ ಉಪಕರಣಗಳನ್ನು ಒದಗಿಸಿಲ್ಲ ಎಂದು ಆರೋಪಿಸಿದರು. ಮನವಿ ಸ್ವೀಕರಿಸಿ ಡಿಸಿ ಶ್ರೀರೂಪ ಮಾತನಾಡಿ, ಈ ಸಂಬಂಧ ಪರಿಶೀಲಿಸಿ ಕ್ರಮವಹಿಸಲಾಗುವುದು ಭರವಸೆ ನೀಡಿದರು. ಈ ಸಂದರ್ಭದಲ್ಲಿ ತಾಲೂಕು ಪಂಚಾಯಿತಿ ಮಾಜಿ ಸದಸ್ಯ ವೈಕೆ ಮೋಳೆ ನಾಗರಾಜು, ಗ್ರಾಮಸ್ಥರಾದ ಸಿದ್ದರಾಜು, ನಿಂಗಶೆಟ್ಟಿ, ನಾಗರಾಜು, ನಿಂಗಶೆಟ್ಟಿ, ಸಿದ್ದಶೆಟ್ಟಿ, ಮಣಿ ಶಿವರಾಜು, ಪ್ರಭು, ನಂಜಶೆಟ್ಟಿ, ಲಿಂಗರಾಜು, ಸಿದ್ದು, ಮಹಾದೇವು ಇತರರು ಹಾಜರಿದ್ದರು. ವರದಿ ಒಮ್ಮ ನಂಜುಂಡನಾಯಕ, ಪ್ರಜಾಪವರ್ ಟಿವಿ, ಚಾಮರಾಜನಗರ.
ಸೇತುವೆ, ಆ ಸೇತುವೆ ಹತ್ತಿಸಿ ಹೋದ್ರೆ ಅಲ್ಲಿ ಸಾವಿರಾರು ಹಳ್ಳಿಗಳು ಭಾರಿ ಕಷ್ಟ ಆಯ್ತದೆ ಓಡಾಡಕ್ಕೆ, ಜನಜೀವನಕ್ಕೆ. ಅಷ್ಟೆಲ್ಲ ನಡೀತದೆ ಮೇಡಮ್. ಆದ್ರೂ ಕೂಡ ನೋಡಿ, ಅಲ್ಲಿ ಎಲ್ಲ ಏನಿಲ್ಲ ಮೇಡಮ್, ಎಲ್ಲ ಊರ್ ಜನನೇ ದುಡಿಯೋದು ಎಲ್ಲರೂ.
ಕೊಡಿ ಅದು ಮೇಡಮ್, ಅದು ಅಕ್ರಮ ಮೇಡಮ್. ಆಮೇಲೆ ಫಾರೆಸ್ಟ್ ಇಂದ NOC ತಗೊಂಡಿಲ್ಲ ಅಂತೆ. ಅದಲ್ಲದೆ ನಿಮಗೆ ಸ್ಕೂಲ್ ಇದೆ, ಆಸ್ಪತ್ರೆ ಇದೆ, ಮತ್ತೆ ಬೆಟ್ಟಕ್ಕೆ ಹೋಗೋ ರೋಡ್ ಇದೆ, ಮತ್ತೆ 1.5 ಕಿಲೋಮೀಟರ್ 1 ಕಿಲೋಮೀಟರ್ ಅಂತರದಲ್ಲಿ ಬೆಟ್ಟ ಇದೆ, ಕಾಡು.
ರೋಡ್ ಇದೆ ಮೇಡಮ್.
ಈಗ ಆ ಕಾಡು ಎಲ್ಲ ಇರೋದೇ ಗೊತ್ತಾಗುತ್ತೆ ನಿಮಗೆ ವರದಿ ಏನದ ಅಂತ. ಅದನ್ನು ನಿಲ್ಲಿಸ್ಬೇಕು ಮೇಡಮ್. ಅದು
ಹೇಳಿ ಹೇಳಿ ಹೇಳು. ಡಸ್ಟ್ ಅಲರ್ಜಿ ಆಗಿ ಸರ್, ದೇಹ ಸವೆತಾಗಿ ಸುಮಾರು ಜನ ನೂರಾರು ಕುಟುಂಬಗಳಲ್ಲೇ ಒಂದೊಂದು ಜೀವ ಕಳ್ಕೊಂಡ್ರೆ ಮೇಡಮ್. ಅಲ್ಲಿ ಅಂಗವಿಕಲತೆ ಆಗಿದೆ, ದೇಹ ಸವೆತ ಆಗಿದೆ, ಕ್ಯಾನ್ಸರ್ ಪೀಡಿತ ಆಗಿದ್ದಾರೆ ಅಲ್ಲಿ.
ಅಂಗವಿಕಲರು ಈ ತರ ಸಮಸ್ಯೆಗಳಾಗಿವೆ ಇವೆಲ್ಲ. ಆಯ್ತು,
ಆರೋಗ್ಯ ಸಮಸ್ಯೆ ಬಹಳ ಏರ್ಪೇರಾಗಿದೆ ಸ್ಟ್ರೋಕ್ ಆಗೋದೇ ಜಾಸ್ತಿ ಮೇಡಮ್.
ನೀವು
ಅಲ್ಲಿ ಸ್ಟ್ರೋಕ್ ಆಗೋದೇ ಜಾಸ್ತಿ ಆಗ್ತಾ ಇದೆ.
ಮೇಡಮ್.
ಅದೇ ನಿಮ್ ನೀರು ಕುಡಿದಾಗ ನಿಮಗೆ ಮನುಷ್ಯನಿಗೆ ಏನೇನು ರೋಗಗಳು ಬರ್ತಾವ ಎಲ್ಲ ಬರ್ತಾವ ಅಷ್ಟೇ.
ಇದ್ರೆ ಫುಲ್ ಒಂದು ಬಕೆಟ್ ತುಂಬಾ ವೈಟ್ ಆಗ್ಬಿಡುತ್ತೆ.
ಹೌದು,
ಆಮೇಲೆ ಪ್ಲೇಯರ್ಗೆ ಡಸ್ಟ್ ಇರುತ್ತೆ ಮೇಡಮ್ ಕೆಳಗಡೆ.
ಒನ್ ಅವರ್ ಬಿಟ್ಟು ಅವರು ನೀರು ಕುಡಿಬೇಕು. ಅವರು ನೀರು ಅಲ್ಲೆಲ್ಲಿ ನೀರು ಬಿಟ್ಟೇಟಿಗೆ ಅಲ್ಲೆಲ್ಲ ಒಂಥರ ದುಮ್ ದುಮ್ನ ಬರ್ತದೆ. ಒಂದು ಹಾಫ್ ಅನ್ ಅವರ್, 1 ಅವರ್ ಬಿಟ್ಟ ಮೇಲೆ ಕೊಡ್ಬೇಕಾಗ ಅಷ್ಟೇ ಕೆಳಗಡೆ ಇರ್ತದೆ ಎಷ್ಟು.
ಕೆಳಗಡೆ ಡಸ್ಟ್ ಇರುತ್ತೆ ಮೇಡಮ್.
ಜೊತೆಗೆ ಮೇಡಮ್, ಈಗ ಅವ್ರಿಗೆ ಕಲ್ಲು ತಗೊಂಡು ಹೋಗಕ್ಕೆ ದಾರಿ ಇಲ್ಲ. ಇರಿಗೇಷನ್ ಕಾಲುವೆ ಇರೋದು, ಕಾಲುವೆ ಮೇಲೆ ಹೋಗ್ಬೋದು ಮೇಡಮ್? ಅವ್ರ ಜಾಗನೇ ಇಲ್ಲ.
100 ಮೀಟರ್ 50 ಮೀಟರ್ ಅಂತರದಲ್ಲಿ ಸ್ಕೂಲ್ ಇದೆ ಮೇಡಮ್, ಹೈಸ್ಕೂಲ್ ಇದೆ.
ಇವತ್ತವರೆಗೂ ಅದೇ ಮಾಡ್ತಾರೆ. 10 ಮೀಟರ್ 20 ಮೀಟರ್ ಇಲ್ಲ.
ಆಮೇಲೆ ನಾಟು ನಿಮಗೆ 500 ಅಡಿ ಇದೆ ಮೇಡಮ್, 300 ಅಡಿ 400 ಅಡಿ ಮೇಲಿದೆ ನಾಟು.
ಅಂತರ್ಜಲ ಕುಸಿತ ಇದೆ ಮೇಡಮ್, ಅಕ್ಕಪಕ್ಕದಲ್ಲಿ ನೀರೇ ಬರ್ತಾ ಇಲ್ಲ.
ಡೆಪ್ತ್
ಆಮೇಲೆ ಅಲ್ಲಿ ಇರ್ತಕ್ಕಂಥ ನೀರ್ನ ಹೊರಗಡೆ ಬಿಡ್ತಾರೆ ಮೇಡಮ್, ಅದು ಕಲುಷಿತ ನೀರ್ ಆಗ್ತಾ ಇದೆ.
ಮೇಡಮ್ ಹೇಳಿದ್ದಾರೆ AC inspection ಮಾಡಿ ಒಂದು ರಿಪೋರ್ಟ್ ನಾಗರಾಜ್ ಅವರು ಮೇಡಮ್, ಈಗ ಫಸ್ಟ್ ಆಗಿ ನಿಮಗೆ ನಾಗರಾಜ್ ಅವರೇ ಅಂತರ್ಜಲ ಎಲ್ಲಿ ಸಿಗುತ್ತಾ ಅಲ್ಲಿ ಕ್ವಾರೆ ಸ್ಟಾಪ್ ಮಾಡ್ಬೇಕು ಅಂತ ಈ ಕಾನೂನೇ ಇದೆ.
ಸರ್, ತಾವು ಬರ್ಬೇಕು. ನಾವು ಮಾಡ್ತಾ ಇದ್ದಾರೆ ಸರ್, ಬರ್ತಾ ಇಲ್ಲ.
ನಾವು ಸ್ವಲ್ಪ ಸ್ವಲ್ಪ ತಿಳ್ಕೊಂಡಿದೀವಿ, ನಾವು ಲಾಯರ್ಗಳು ನಮ್ಮ ಜೊತೆಲಿ ಇರೋದ್ರಿಂದ ಸ್ವಲ್ಪ ಹೇಳ್ಕೊಟ್ಟಿದ್ದಾರೆ. ಆದ್ರೂ ಅಂತರ್ಜಲ ಜಾಸ್ತಿ ಆದ್ರೆ ನೀರು ದೊಡ್ಡ ದೊಡ್ಡ ಮೋಟರ್ಗಳು ಮಡಗಿ ಅವ್ರು ಹೊರಗಡೆ ಲಿಫ್ಟ್ ಮಾಡ್ತಾವ್ರ, ಪಂಪ್ ಮಾಡ್ತಾವ್ರ. ಅಷ್ಟೊಂದು ಅಂತರ್ಜಲ ಬಂದ್ರು ಅವರು ಹೊರಗಡೆ ನೀರು ಕಳಿಸ್ಬಿಟ್ಟು ಅವರು ಗಣಿಗಾರಿಕೆಗಳು ನಡೆಸ್ತವ್ರೆ. ದಯಮಾಡಿ ಅದು ಅಂತರ್ಜಲ ಅದು.